ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ರವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸಾಧನೆಯಲ್ಲಿ ಅತ್ಯಂತ ಸಾವಧಾನತೆ ಬೇಕು. ಭೂಮಿಯನ್ನು ಚೆನ್ನಾಗಿ ಕೃಷಿಗೊಳಿಸಿದೆವು, ಉತ್ತಮ ಬೀಜ ಬಿತ್ತಿದೆವು, ಮಳೆಯು ಚೆನ್ನಾಗಿ ಆಯಿತು ಹಾಗೂ ಬೆಳೆಗಳು ಒಳ್ಳೆಯ ಹುಲುಸಾಗಿ ಬೆಳೆದ ಮಾತ್ರಕ್ಕೆ ಎಲ್ಲ ಕೆಲಸವಾದಂತೆ ಆಗಲಿಲ್ಲ. ಏಕೆಂದರೆ ಒಂದೊಂದು ಮೆಟ್ಟಿಲು ಮುಂದೆ ಹೋದಂತೆ ದಕ್ಷತೆ ವಹಿಸುವ ಅವಶ್ಯಕತೆ ಹೆಚ್ಚಾಗುತ್ತದೆ. ಭೂಮಿಯು ಚೆನ್ನಾಗಿ ಬೆಳೆದರೂ ಅದು ಎರಡು ಕಾರಣಗಳಿಂದ ನಾಶವಾಗುವ ಸಂಭವವಿರುತ್ತದೆ. ಒಂದು, ದನಕರುಗಳು ಆ ಹೊಲದಲ್ಲಿ ಹೊಕ್ಕು ಬೆಳೆ ನಾಶಪಡಿಸಬಹುದು, ಅಥವಾ ಎರಡನೆಯದಾಗಿ ಕೀಟ ಇಲ್ಲವೇ ಮಿಡತೆ ಮುಂತಾದವುಗಳ ಉಪದ್ರವದಿಂದ ಬೆಳೆಯು ನಾಶವಾಗುತ್ತದೆ. ಇವುಗಳಲ್ಲಿ ಮೊದಲನೆಯ ಕಾರಣವು ಸ್ವಲ್ಪ ಸ್ಥೂಲವಾಗಿರುತ್ತದೆ ಹಾಗೂ ಎರಡನೆಯ ಕಾರಣವು ಸ್ವಲ್ಪ ಸೂಕ್ಷ್ಮವಾಗಿರುತ್ತದೆ. ಹೊಲಗಳಲ್ಲಿ ದನಕರುಗಳು ಹೊಕ್ಕು ಬೆಳೆಯನ್ನು ನಾಶಪಡಿಸುತ್ತಿದ್ದರೆ ಅದು ನಮಗೆ ಸಹಜವಾಗಿ ನೋಡುವುದರಿಂದಲೂ ತಿಳಿಯುತ್ತದೆ ಹಾಗೂ ಅವುಗಳನ್ನು ಹೊರಗೆ ಓಡಿಸಲು ಬರುತ್ತದೆ. ಆದರೆ ಕೀಡೆ ಹತ್ತಿದರೆ, ಅಂದರೆ ಕ್ರಿಮಿಕೀಟಗಳು ಹತ್ತಿಕೊಂಡರೆ ಬೆಳೆಗಳ ಹತ್ತಿರ ಸೂಕ್ಷ್ಮವಾಗಿ ನೋಡಬೇಕಾಗುತ್ತದೆ. ಹೊಲಕ್ಕೆ ಬೇಲಿಯನ್ನು ಹಾಕಿ ದನಕರುಗಳು ಒಳಗೆ ಬರದಂತೆ ಮಾಡಲು ಬರುತ್ತದೆ ಹಾಗೂ ಬೂದಿ, ಗೊಬ್ಬರ, ಔಷಧಿ ಮುಂತಾದವುಗಳನ್ನು ಹಾಕಿ ಕೀಡೆ ಹತ್ತದಂತೆ ಉಪಾಯ ಮಾಡಲು ಬರುತ್ತದೆ. ಇವೆಲ್ಲವುಗಳನ್ನು ಮಾಡುವಾಗ ಒಕ್ಕಲಿಗನಿಗೆ ಯಾವಾಗಲೂ ಜಾಗೃತನಾಗಿರಬೇಕಾಗುತ್ತದೆ. ಅಂದರೆ ಅವನಿಗೆ ಒಂದೇ ಸವನೆ ತನ್ನ ಹೊಲದ ಕಡೆಗೆ ಗಮನ ಕೊಡಬೇಕಾಗುತ್ತದೆ. ಇದೇ ನಿಯಮವು ಪರಮಾರ್ಥದಲ್ಲಿಯೂ ಅನ್ವಯಿಸುತ್ತದೆ. ಸಾಧಕನು ಅತ್ಯಂತ ಸಾವಧಾನತೆಯಿಂದ ವರ್ತಿಸಬೇಕಾಗುತ್ತದೆ. ಹೊಲದ ರಕ್ಷಣೆಗಾಗಿ ಬೇಲಿ ಇರುತ್ತದೆ. ಅದರಂತೆ ಪ್ರಪಂಚವು ಪರಮಾರ್ಥದ ಬೇಲಿಯಾಗಬೇಕು. ಬೇಲಿಗಾಗಿ ಹಚ್ಚಿದ ಗಿಡ ಮರಗಳಿಗೆ ನೀರು ಗೊಬ್ಬರ ಒದಗಿಸಿದರೆ ಆ ಬೇಲಿಯು ಹೊಲವನ್ನೇ ತಿಂದು ಹಾಕುತ್ತದೆ.
ಹೀಗೆ ಆಗದಿರುವ ಸಾವಧಾನತೆಯಿಂದ ಬೆಳೆಗಳಿಗೆ ಮಾತ್ರ ನೀರು ಗೊಬ್ಬರ ಹಾಕಬೇಕು. ಹೊಲದಲ್ಲಿಯ ಬೆಳೆಗಳಿಗೆ ಕೀಡೆ ಹತ್ತದಂತೆ ನಾವು ಸೂಕ್ಷ್ಮವಾಗಿ ಅದರ ಕಡೆಗೆ ಲಕ್ಷ್ಯವಿಡಬೇಕಾಗುತ್ತದೆ. ಅಂದರೆ ನಮ್ಮ ವೃತ್ತಿಗಳು ಎಲ್ಲಿ ಅಂಟಿಕೊಳ್ಳುತ್ತವೆ ಎಂಬುದರ ಕಡೆಗೆ ನಾವು ಸಾವಧಾನತೆಯಿಂದ ಲಕ್ಷ್ಯ ವಹಿಸಬೇಕು. ಈ ರೀತಿಯಾಗಿ ಸಾವಧಾನತೆಯಿಂದ ವರ್ತಿಸಿದರೆ ಬೆಳೆಯು ನಮ್ಮ ಕೈಗೆ ಹತ್ತುವವರೆಗೆ ಕಾರ್ಯವಾದಂತೆ. ಆದರೆ ಬೆಳೆಯು ನಮ್ಮ ಕೈಗೆ ಹತ್ತಿರುತ್ತದೆ, ಇನ್ನು ಚಿಂತೆಗೆ ಕಾರಣವೇನು ಎಂದು ಅನ್ನುವುದರಿಂದ ನಡೆಯುವುದಿಲ್ಲ. ಬೆಳೆಯು ನಮ್ಮ ಕೈಗೆ ಹತ್ತಿದರೂ ಅವುಗಳಲ್ಲಿಯ ಧಾನ್ಯ ಬೇರ್ಪಡಿಸಬೇಕಾಗುತ್ತದೆ. ಅಲ್ಲದೆ ಅವನ್ನು ಸುರಕ್ಷಿತವಾಗಿ ಇಡಬೇಕಾಗುತ್ತದೆ. ಇಲ್ಲದಿದ್ದರೆ ಇಲಿ, ಹೆಗ್ಗಣ ಅಥವಾ ನುಷಿ ಮುಂತಾದವುಗಳು ಧಾನ್ಯವನ್ನು ನಾಶಪಡಿಸುತ್ತವೆ. ಆಮೇಲೆ ನಮಗೆ ಅವಶ್ಯವೆನಿಸಿದಾಗ ಆ ಧಾನ್ಯಗಳನ್ನು ಕುಟ್ಟಿ ತೌಡು ತೆಗೆಯಬೇಕಾಗುತ್ತದೆ. ಕುಟ್ಟುವಾಗಲೂ ಕೂಡ ಕಾಳು ಒಡೆಯದಂತೆ ಸಾವಧಾನತೆಯಿಂದ ಕುಟ್ಟಬೇಕಾಗುತ್ತದೆ. ಅದರಂತೆ ಸಾಧಕನಿಗೂ ಕೂಡ ಸಾವಧಾನತೆ ಬೇಕಾಗುತ್ತದೆ. ಇಲ್ಲವಾದರೆ ಮಧ್ಯದಲ್ಲಿಯೇ ಅಜಾಗರೂಕತೆಯಿಂದಾಗಲಿ ಅಥವಾ ನನಗೆ ಎಲ್ಲವೂ ಪ್ರಾಪ್ತವಾಗಿದೆ ಎಂಬ ಭ್ರಮೆಯಿಂದಾಗಲಿ ಪ್ರಗತಿಯು ಕುಂಠಿತವಾಗುತ್ತದೆ. ಇಂಥ ಉದಾಹರಣೆಗಳು ಬಹಳಷ್ಟು ನೋಡಲು ಸಿಗುತ್ತವೆ. ಆದ್ದರಿಂದ ಅತ್ಯಂತ ಸಾವಧಾನತೆಯಿಂದ ವರ್ತಿಸಬೇಕು. ಪ್ರಪಂಚದಲ್ಲಿರುವ ಸಾಧಕನಿಗೆ ಪ್ರಾಪಂಚಿಕರ ಸಹವಾಸದಲ್ಲಿ ಇರಬೇಕಾಗುತ್ತದೆ. ಅಲ್ಲಿ ಅವನು ಅತ್ಯಂತ ಜೋಪಾನವಾಗಿರಬೇಕು. ನಮ್ಮ ವೃತ್ತಿಗಳು ಯಾವಾಗ ಬದಲಾಗುತ್ತವೆ ಎಂಬುದರ ನಿಯಮ ಇರುವುದಿಲ್ಲ. ನಿಜವಾಗಿಯೂ ಪರಮಾರ್ಥವು ಅತ್ಯಂತ ಕಠಿಣ ಬೇಟೆಯಾಗಿರುತ್ತದೆ. ಬೇಟೆಯನ್ನು ಹೇಗೆ ಹೊಡೆಯಬೇಕೆಂದರೆ ನಮ್ಮ ಅಹಂಭಾವನೆಯನ್ನು ಸಾಗಿಸಿ ನಾವು ಜೀವಂತವಾಗಿರಬೇಕು ಹಾಗೂ ನಮಗೆ ಅಹಿತವಾದದ್ದಷ್ಟೇ ನಷ್ಟವಾಗಿ ಹೋಗಬೇಕು. ಸಾವಧಾನತೆಯಿಂದ ನಾಮ ತೆಗೆದುಕೊಳ್ಳಬೇಕು. ನಾಮದ ಅಖಂಡ ಧಾರೆ ಇರಬೇಕು. ಅಂದರೆ ಅದು ವೃತ್ತಿಯವರೆಗೆ ಹೋಗಿ ತಲುಪುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.